ಊಬರ್ನ ಬುಕ್ ಮಾಡಿದ್ದಾರೆ, ಊಬರ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಗ್ನಳ್ಳಿ ಕ್ರಾಸಲ್ಲಿ ಇದ್ದೀವಿ, ಊಬರ್ ಬುಕ್ ಮಾಡಿದ್ದಾರೆ. ಇವಾಗ ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀವಿ ಇಲ್ಲಿಂದ. ಸೊ ಎಲ್ಲಿಗೆ ಹೋಗ್ತಿದ್ಯಮ್ಮ? ಹೇಳಿ, ಎಲ್ಲಿ ಹೋಗ್ತಿದ್ಯಾ ಬೇಗ?
Saibaba, Saibaba, Saibaba.
ಹಾಂ, ಎಲ್ಲಿಗೆ ಹೋಗ್ತಿದ್ಯಾ? Very good. Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಕನಸ ನನ್ಸ ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಹೆಚ್ಚು ಕಡಿಮೆ ನಾವು ಶಿರಡಿ ಹೋಗಿ 9 ತಿಂಗಳಾಗಿತ್ತು. ಸೊ ತುಂಬ 3 ತಿಂಗಳಿಂದನೂ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾನೆ ಇದ್ವಿ. ಬಟ್ ಯಾವುದೋ ಒಂದು ರೀತಿ ಏನೋ ಒಂದು ರೀತಿ ಅಡ್ಡ ಆಗ್ತಾನೆ ಇತ್ತು, ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಆಲ್ಮೋಸ್ಟ್ 9 to 10 months ಆಯಿತು ನಾವು ಶಿರ್ಡಿಗೆ ಹೋಗಿ. ಸೊ ಶಿರ್ಡಿಗೆ ಹೊರಟಿದ್ದೀವಿ. ಸೊ ಇದು ಬಂದು 3 ಮಂತ್ಸು, ನಾನು ಆವಾಗಲೇ ಹೇಳಿದೆ 3 ಮಂತ್ಸಿಂದನೂ ಅನ್ಕೋತಾ ಇದ್ವಿ ಅಂತ. ಸೊ 6-6 ತಿಂಗಳಿಗೂ ಹೋಗ್ತಾಯಿದ್ರೆ ಒಳ್ಳೇದು ಅಂತ. ಬಟ್ ಫಿನಾನ್ಷಿಯಲಿ ಅದು ಸ್ವಲ್ಪ ದೂರ ಇರೋದ್ರಿಂದ ನಮಗೆ ಸ್ವಲ್ಪ ಅಮೌಂಟ್ ಕೂಡ ಜಾಸ್ತಿ ಬೇಕಾಗುತ್ತೆ. ಹಾಗೆ ಮಕ್ಳಿಗೆ ರಜಾ ಹಾಕ್ಸ್ಬೇಕಾಗುತ್ತೆ, ಕೆಲಸ ಕಾರ್ಯಗಳನ್ನೆಲ್ಲ ನಾವು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ನಮ್ಮ ಮಕ್ಳಿಗೆ ರಜಾ ಇರೋದ್ರಿಂದ 3 ದಿನ ರಜಾ ಕೊಟ್ಟಿದ್ದಾರೆ. ಸೊ ಆಕಸ್ಮಿಕವಾಗಿ ರಜಾ ಕೊಟ್ಟಿದ್ದಾರೆ. ಸ್ಕೂಲಲ್ಲಿ ಏನೋ ಬೇರೆ ಪ್ರತಿಭಾ ಫಂಕ್ಷನ್ ಇದೆ, ಪ್ರತಿಭಾ ಕಾರಂಜಿ ಅಂತೇಳಿ ರಜಾ ಕೊಟ್ಟಿದ್ದಾರೆ. ಸೊ ಮಕ್ಳಿಗೆ ರಜಾ, ನಾವು ಹೋಗ್ಬಿಟ್ಟು ಬರೋಕ್ಕೆ ಮಿನಿಮಮ್ ಅಂದರೂ 4 ಡೇಸ್ ಬೇಕು. ಸೊ ಹಾಗಾಗಿ ಮಕ್ಳಿಗೂ ಕೂಡ ಸೊ ನಾಳೆ Friday, Saturday, Sunday 3 days ರಜಾ ಇದೆ. ನಾವು ಥರ್ಸ್ಡೇ ಈವ್ನಿಂಗ್ ಇದು ಹೊರಡ್ತಾ ಇರೋಂಥದ್ದು. ಬಸ್ ಆಲ್ರೆಡಿ ಬುಕ್ ಆಗಿದೆ. ಸೊ ಲಾಸ್ಟ್ ಮಿನಿಟಲ್ಲಿ ಬುಕ್ ಮಾಡಿದಂಥದ್ದು. ನಾವು ಯಾವಾಗಲೂ ಕೂಡ ಸ್ಲೀಪರ್ ಕೋಚಲ್ಲೇ ಹೋಗೋದು. ಸೊ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ನಾವು ಶಾರ್ಪ್ 8 ಗಂಟೆಗೆ ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ನಾನು ಈ ರೀತಿಯಾಗಿ ಸಿಂಪಲ್ ಅಂದರೆ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಜಸ್ಟ್ ಒಂದು AC bus ಆಗಿರೋದ್ರಿಂದ ಒಂದು ವಾಶ್ ಕೋಟ್ನ ಹಾಕ್ಕೊಂಡಿದ್ದೀನಿ. ಎಲ್ಲ ಪ್ಯಾಕ್ ಮಾಡಿಕೊಂಡು, ಮಕ್ಕಳು ಕೂಡ ಊಟ ಆಯಿತು, ಹಸ್ಬೆಂಡ್ ಕೂಡ ಊಟ ಆಯಿತು, ಪ್ಯಾಕ್ ಮಾಡ್ಕೊಂಡೆಲ್ಲ ರೆಡಿ ಇದ್ದೀವಿ. ಸೊ ಆಲ್ರೆಡಿ 7 o'clock, 7:30 ಹತ್ರ ಹತ್ರ ಆಯಿತು. ನಾವು ಜಾಲಹಳ್ಳಿ ಕ್ರಾಸ್ಗೆ 8 o'clock ಒಳಗಡೆ ಹೋಗಬೇಕು. ಸೊ ಹೊರಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆ. ಸೊ 2 ಬ್ಯಾಗ್ ತಗೊಂಡಿದ್ದೀವಿ, 4 ಜನ. ಸೊ ಬ್ಯಾಗ್ ಪ್ಯಾಕ್ ಆಗಿದೆ. ಮಕ್ಕಳು ಕೂಡ ನೈಟ್ ಜರ್ನಿಗೆ ರೆಡಿ ಆಗಿದ್ದಾರೆ. ಹಾಯ್ ಮಗ್ನೆ. ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಸೊ ಬ್ಯಾಗ್ ಕೂಡ ಪ್ಯಾಕ್ ಆಗಿದೆ. ಟೈಮ್ ಕೂಡ 7:25 ಆಯಿತು. ಸೊ 8:15 ಶಾರ್ಪ್ ಬಸ್ ಇರೋದು, ಬಟ್ ನಾವು 8 o'clock ಅಲ್ಲಿ ಇರಬೇಕು. ಸೊ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಪೂಜೆ ಕೂಡ ಎಲ್ಲ ಮುಗ್ದಿದೆ. ಸೊ ಇವಾಗೆಲ್ಲ ಹೊರಡ್ತಾ ಇದ್ದೀವಿ. ಸೊ ಬನ್ನಿ. ನನ್ನ ಮಗ ಬ್ಯಾಗ್ನ ಕ್ಯಾರಿ ಮಾಡೋಷ್ಟು ದೊಡ್ಡವನಾಗಿದ್ದಾನೆ ನೋಡಿ. ಬ್ಯಾಗ್ ಒಂದು ಲಗೇಜ್ ಅವನು ಇಷ್ಟೊಂದು ಕ್ಯಾರಿ ಮಾಡಿದ್ದಾನೆ. ಫ್ರೆಂಡ್ಸ್, ಇಲ್ಲಿ ಮೆಡಿಕಲೆಲ್ಲ ಹಾಗೆ ಮಕ್ಕಳಿಗೆ ಪ್ಯಾಂಪರ್ಸು ಹಾಗೆ ಜ್ವರದ ಔಷಧಿ ಎಲ್ಲ ಇತ್ತು ತೊಗೊಂಡು, ಹಸ್ಬೆಂಡ್ಗೆ ಕೆಮ್ಮದು ಎಲ್ಲ ತೊಗೊಂಡು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು, ಹಾಗೆ ಬೇಕ್ರಿನಲ್ಲಿ ಮಕ್ಕಳಿಗೆ ಸ್ವಲ್ಪ ತಿಂಡಿಗಳನ್ನ ಹಾಗೆ ತಗೋತಾ ಇದ್ದೀವಿ. ಸೊ ಬಸ್ಸಲ್ಲಿ ನುದ್ದಕ್ಕಲ್ಲೆಲ್ಲ ಇಳಿದು ತಗೊಳಕ್ಕಾಗಲ್ಲ, ಸೊ ಕ್ಯಾರಿ ಮಾಡ್ತಾ ಇದ್ದೀವಿ. ಜಾಲಹಳ್ಳಿ ಕ್ರಾಸಿಗೆ ಬಂದ್ವಿ.
ಪಪ್ಪ ಇದೇನಾ?
ಇದಲ್ವಾ?
ಕಡೆ ನೋಡೋದು ಆಚೆ ಕಡೆ ಎಷ್ಟು ಚೆನ್ನಾಗಿರ್ತದೆ. ನನಗೂ ಕೊಟ್ಟವ್ರು ದೊಡ್ಡ ದಿಂಬು. ಚಿಕ್ಕ ದಿಂಬು ನನಗೆ.
ಸೊ ಎಲ್ಲ ಬಸ್ಸಲ್ಲಿ ಸೆಟಲ್ ಆದ್ವಿ, ನಮ್ಮ ನಮ್ಮ ಜಾಗದಲ್ಲಿ ಸೆಟಲ್ ಆದ್ವಿ. ಹಾಗೆಯೇ ಮಲ್ಕೋತಾ ಇದ್ರು ಚಿಕ್ಕವನು ದೊಡ್ಡವನು, ಎದೋಳೋರು ಮಲ್ಕೊಳ್ಳೋರು, ಫೋನ್ ನೋಡೋರು, ಹಾಗೆ ಹಾಗೆ ಸ್ವಲ್ಪ ತುಂಟತನ ಮಾಡ್ತಾಯಿದ್ರು. ಸೊ ಹೊರಟ್ವಿ. ಸೊ ನೈಟ್ ಅಂತೂ ಜರ್ನಿ ಗೊತ್ತೇ ಆಗಿಲ್ಲ, ಬೆಳಗ್ಗೆ 6 ಗಂಟೆ 6:30ಗೂ. ಸೊ ಆಮೇಲೆ ಬೆಳಗ್ಗೆ 6 ಗಂಟೆ 7 ಗಂಟೆ ಆದಮೇಲೆ ಸ್ವಲ್ಪ ರಿಸ್ಕ್ ಆಗಿದ್ದು, ಟೈಮ್ ಪಾಸ್ ಆಗಲೇ ಇಲ್ಲ. ಸೊ ಕೊನೆಗಲ್ಲಿ ಮತ್ತೆ ಬೆಳಗಿನ ಜಾವ ಒಂದು 6, 6:30ನಲ್ಲಿ ಮತ್ತೆ ರೆಸ್ಟ್ಗೆ ಅಂತ 10 ಮಿನಿಟ್ಸ್ ನಿಲ್ಲಿಸಿದ್ರು. ಅಲ್ಲೆಲ್ಲ ಹಾಗೆ 10-15 ನಿಮಿಷ ಆಚೆ ಕಡೆ ಎಲ್ಲ ರೆಸ್ಟ್ ಮಾಡಿಕೊಂಡು ಸೊ ಬಂದು ಕಾಫಿ ಟೀ ಕುಡ್ಕೊಂಡು ಮತ್ತೆ ಬಸ್ ಹತ್ತಿದ್ವಿ. ಪೆಟ್ರೋಲ್ ಕೂಡ ಹಾಕ್ಸ್ಕೊತಾ ಇದ್ರು ಬಸ್ಗೆ. ಸೊ ಮತ್ತೆ ಬಸ್ ಹತ್ತಿದ್ವಿ. ಸೊ 1 ಓ ಕ್ಲಾಕಿಗೆ ಅಂತ ಹೇಳಿದ್ರು ಅಲ್ಲಿ ಡ್ರಾಪು. 1 ಓ ಕ್ಲಾಕ್ ಆಗ್ಬೋದು ಅಂದ್ಕೊಂಡ್ವಿ. ಮಧ್ಯೆ ಮಧ್ಯೆ ಸ್ವಲ್ಪ ಮಾಮೂಲಿ ಟ್ರಾವೆಲ್ ಮಾಡುವಾಗ ಏನಾನ ಒಂದು ಇದ್ದೇ ಇರುತ್ತಲ್ವ. ಸೊ ಲೇಟ್ ಆಗೋಯ್ತು ಆ್ಯಕ್ಚುಲಿ ನಾವು ಹೋಗಿ ತಲುಪಿದ್ದೆಲ್ಲ. ಸೊ 4 ಓ ಕ್ಲಾಕಿಗೆ ಕರ್ಕೊಂಡು ಹೋಗ್ಬಿಟ್ರು. ಮತ್ತೆ ಬಂದು ನಾವು ಇಲ್ಲಿ ಸೆಟಲ್ ಆದ್ವಿ. ಸೊ ಹಾಗೆ ಮಕ್ಳಿಗೆ ಬೆಳಗ್ಗೆನೇ ಎದ್ದು ಸ್ವೀಟ್ ಐಟಮ್ ಏನು ಬೇಡ ಬಿಸ್ಕತ್ ಅಂತ ಹೇಳಿ ಮನೆಯಿಂದನೇ ಆಪಲ್ ತಗೊಂಡು ಬಂದಿದ್ದೆ. ಹಾಗೆಯೇ ತಿನ್ಕೊಂಡು ಕೂತಿದ್ರು ಮಕ್ಳುಗಳು, ವ್ಯೂಸ್ ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೂತಿದ್ರು ಇಬ್ರು. ಅವ್ರಿಗಂತೂ ಖುಷಿ ಆಗ್ಬಿಟ್ಟಿತ್ತು ಮೇಲೆ ಕೂತ್ಕೊಂಡು ಅದನ್ನೆಲ್ಲ ನೋಡಲಿಕ್ಕೆ ಅಂತ. ಸೊ ನಾವು ಹಾಗೆ ಮಕ್ಳ ಜೊತೆ ಮಾತಾಡಿಸ್ಕೊಂಡು ಹಾಗೆ ವ್ಯೂಸ್ ಎಲ್ಲ ತೋರಿಸ್ಕೊಂಡು ಕೂತ್ಕೊಂಡು ಹೋಗ್ತಾ ಇದ್ವಿ. ಜರ್ನಿ ಅದೇ ನೈಟು ಅಷ್ಟು ಗೊತ್ತಾಗಲಿಲ್ಲ, ಬೆಳಗ್ಗೆ ಸ್ವಲ್ಪ 10 ಗಂಟೆ ಮೇಲೆ ತುಂಬ ಕಷ್ಟ ಆಗ್ಬಿಡ್ತು. ಅಲ್ಲಿಂದ ಬ್ರೇಕ್ಫಾಸ್ಟಿಗೆ ಬಂದರು. ಬ್ರೇಕ್ಫಾಸ್ಟಿಗೆ ಒಂದು 9:30 10 ಓ ಕ್ಲಾಕಿಗೆ ನಿಲ್ಲಿಸಿದ್ರು. ಅಲ್ಲಿ ಒಂದು ಕಡೆ ರೆಸ್ಟೋರೆಂಟ್, ಅದು ಮಹಾರಾಷ್ಟ್ರನೇ, ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ದು. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಆದಮೇಲೂ ಕೂಡ ಅಲ್ಲಿಂದ 300 ಕಿಲೋಮೀಟರ್ಸ್ ಇತ್ತು. ಅಲ್ಲಿ ರೆಸ್ಟೋರೆಂಟಲ್ಲಿ ಗಾಡಿ ಹಾಕಿದ್ರು. ಸೊ ನಾವು ಬಂದು ಮಸಾಲೆ ದೋಸೆ ಇಡ್ಲಿ ಎಲ್ಲ ತಗೊಂಡು ಕಾಫಿ ಟೀ ತಗೊಂಡು ಕುಡಿದ್ವಿ. ಮಕ್ಕಳೆಲ್ಲ ಮಸಾಲೆ ದೋಸೆ, ನಾನು ಇಡ್ಲಿ ಎಲ್ಲ ತಗೊಂಡು ತಿಂದಿದ್ದು. ಸೊ ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಟೈಮ್ ಕೊಟ್ಟಿದ್ರು. ನಾವು ಅಲ್ಲೇ ಹಾಗೆ ವಾಕ್ ಮಾಡ್ತಾಯಿದ್ವಿ, ಆಗ್ತಾನೆ ಇದ್ದಿದ್ವಿ. ನೈಟೆಲ್ಲ ನಿದ್ದೆ ಕೂಡ ಇರಲಿಲ್ಲ ಸರಿಯಾಗಿ, ಜರ್ನಿಯಲ್ಲಿ ಮಾಡೋಕ್ಕೂ ಆಗಲ್ಲ ಆ್ಯಕ್ಚುಲಿ ಮಕ್ಕಳು ಕಟ್ಕೊಂಡು. ಸೊ ಇಲ್ಲೊಂಥರ ಪ್ಲೇಸ್ ಚೆನ್ನಾಗಿತ್ತು ಆ್ಯಕ್ಚುಲಿ, ಒಂದು ಒಳ್ಳೆ ಕಡೆ ಕರ್ಕೊಂಡು ಬಂದಿರಿ. ಇಲ್ಲೆಲ್ಲ ಕೂತ್ಕೊಂಡು ನಾವು ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಹಾಗೆ ಕ್ಲಿಪ್ಪಿಂಗ್ಸ್ ತೆಗ್ದಿದ್ರು, ನಾನು ತೆಗೀರಿ ಅಂತ ಹೇಳಿದೆ, ಫೋಟೋ ತೆಗೀರಿ ಅಂತ. ಸೊ ಮತ್ತೆ ಬಸ್ ಹೊರಡ್ತು. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಸ್ ಹತ್ತಿ ಶಿರ್ಡಿಗೆ ಬಂದು ಇಳ್ಕೊಂಡ್ವಿ. ನೋಡಿ ಶಿರ್ಡಿನಲ್ಲಿ ಡ್ರಾಪ್ ಆಗಿದೆ. ಸೊ ಇಲ್ಲಿಂದ ಎಲ್ಲಿ ಹೋಗ್ತೀವಿ, ಹೇಗಾಯಿತು, ಏನೇನೆಲ್ಲ ಮಾಡಿದ್ವಿ ಅಂತ ಹೇಳಿ ನಾಳೆ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. So thank you so much for watching friends.
ಹಾಗೆ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾವಿಲ್ಲಿ ಈವ್ನಿಂಗ್ 4 ಓ ಕ್ಲಾಕ್ ಆಗಿದೆ ಇಳ್ಕೊಂಡು. ಸೊ 4 ಓ ಕ್ಲಾಕ್ ಆಗಿದೆ. ಸಿಕ್ಕಾಬಟ್ಟೆ ಹೊಟ್ಟೆ ಹಸಿತಾಯಿತು ನಮಗಂತೂ, ಸಿಕ್ಕಾಬಟ್ಟೆ ಹೊಟ್ಟೆ ಹಸಿತಾಯಿತು. ಸೊ ಫಸ್ಟು ನಾವು ಊಟ ಮಾಡ್ಕೊಂಬಿಡೋಣ, ಆಮೇಲೆ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗೋಣ ಅಂತ ಇಲ್ಲಿ ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. Thank you so much friends. ನಾಳೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಶಿರಡಿಲಿ ಏನೇನಾಯಿತು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆ ವಿಡಿಯೋದಲ್ಲಿ. ಇದ್ರ ಜೊತೆಗೆ ವಿಡಿಯೋ ಜೊತೆಗೆ ಇನ್ಫಾರ್ಮೇಷನ್ ಕೂಡ ಇದೆ. ದಯವಿಟ್ಟು ನಾಳೆ ಬರೋ ವಿಡಿಯೋಸು ಕೂಡ ನೋಡಿ.